ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ SEP ಪಠ್ಯಕ್ರಮದ BBA ಮೂರನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿವಿಡಿಯನ್ನು ನೋಡೋಣ. ಅಂದರೆ BBA ಮೂರನೇ ಸೆಮಿಸ್ಟರ್ನಲ್ಲಿ ಯಾವ ಯಾವ ಪದ್ಯಪಾಠಗಳು, ಗದ್ಯಪಾಠಗಳು ಇದ್ದಾವೆ ಅನ್ನೋದನ್ನು ನೋಡೋಣ. BBA ಮೂರನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯದ ಪಠ್ಯಕ್ಕೆ ಕನ್ನಡ ಧಾರೆ 3 ಎಂಬ ಶೀರ್ಷಿಕೆ ಇದ್ದು ಒಟ್ಟು 4 ಘಟಕಗಳನ್ನು ನೀಡಲಾಗಿದೆ. ಘಟಕ ಒಂದರಲ್ಲಿ ಮೊದಲನೆಯದು ವಚನಗಳು. ಇಲ್ಲಿ ಇಬ್ಬರು ವಚನಕಾರರ ವಚನಗಳನ್ನು ನೀಡಲಾಗಿದೆ. ಅದರಲ್ಲಿ ಒಂದನೆಯದು ಭಕ್ತನ ಮಠವೆಂದು ಭಕ್ತ ಹೋದರೆ, ದೇವರ ದಾಸಿಮಯ್ಯ. ಎರಡನೆಯದು ಹೆಗ್ಗಣವನಿಕ್ಕಿ ನೆಲಗಟ್ಟು ಕಟ್ಟಿದಂತೆ, ಚನ್ನಬಸವಣ್ಣ. ದೇವರ ದಾಸಿಮಯ್ಯ ಮತ್ತು ಚನ್ನಬಸವಣ್ಣನವರ ವಚನಗಳನ್ನು ಇಲ್ಲಿ ನೀಡಲಾಗಿದೆ. ಎರಡನೆಯದು ಕೋಣನೆರಡುಂ ಹೋರೆಗಿಡುವಿಂಗೆ ಮಿತ್ತು, ರಾಘವಾಂಕ. ಇದು ಒಂದು ನಡುಗನ್ನಡ ಕಾವ್ಯವಾಗಿದೆ. ಮೂರನೆಯದು ಈಚಲು ಮರದ ಕೆಳಗೆ, ಪುತಿನ. ಇದು ಒಂದು ಲಲಿತ ಪ್ರಬಂಧವಾಗಿದೆ. ನಾಲ್ಕನೆಯದು ರಾಸಾಯನಿಕ ಕೃಷಿ ಬೇಕಿರಲಿಲ್ಲ, ಎಲ್ ನಾರಾಯಣ ರೆಡ್ಡಿ. ಸಂಗ್ರಹ ನಿರೂಪಣೆ ಪ್ರಶಾಂತ್ ಜೈರಾಮ್. ಇದು ಒಂದು ಪರಿಸರ ಸಾಹಿತ್ಯ ಲೇಖನವಾಗಿದೆ. ಘಟಕ ಒಂದರಲ್ಲಿ ಒಟ್ಟು 2 ಪದ್ಯಪಾಠಗಳು, 2 ಗದ್ಯಪಾಠಗಳನ್ನು ನೀಡಲಾಗಿದೆ. ಘಟಕ 2, ಒಂದನೆಯದು ಕೀರ್ತನೆಗಳು. ಇಲ್ಲಿ ಇಬ್ಬರು ಕೀರ್ತನಕಾರರ ಕೀರ್ತನೆಗಳನ್ನು ನೀಡಲಾಗಿದೆ. ಒಂದನೆಯದು ಸಾಲವನ್ನು ಕೊಡುವಾಗ ಸಡಗರದ ಸಿರಿಯೋ, ಶ್ರೀರಾಮದಾಸರು. ಎರಡನೆಯದು ಜ್ಞಾನವಂತರ ಸಂಘವಿರಲು ಸ್ನಾನವೇತಕ್ಕೆ, ಮೋಹನದಾಸರು. ಶ್ರೀರಾಮದಾಸರು ಮತ್ತು ಮೋಹನದಾಸರ ಕೀರ್ತನೆಗಳನ್ನು ಇಲ್ಲಿ ನೀಡಲಾಗಿದೆ. ಎರಡನೆಯದು ವಿದುರಾತಿಥ್ಯ, ಕುಮಾರವ್ಯಾಸ. ಇದು ಒಂದು ನಡುಗನ್ನಡ ಕಾವ್ಯವಾಗಿದೆ. ಮೂರನೆಯದು ಮನೆಗಳು, ತೀನಂ ಶ್ರೀ. ಇದು ಒಂದು ಲಲಿತ ಪ್ರಬಂಧವಾಗಿದೆ. ನಾಲ್ಕನೆಯದು ಜ್ವಾಲಾಮುಖಿಯ ನಡುವೆ, ನೇಮಿಚಂದ್ರ. ಇದು ಒಂದು ಪ್ರವಾಸ ಸಾಹಿತ್ಯ ಲೇಖನವಾಗಿದೆ. ಒಟ್ಟಾರೆ ಘಟಕ ಎರಡರಲ್ಲಿ 2 ಪದ್ಯಪಾಠಗಳು, 2 ಗದ್ಯಪಾಠಗಳನ್ನು ನೀಡಲಾಗಿದೆ. ಘಟಕ ಮೂರರಲ್ಲಿ ಒಂದನೆಯದು ಆಸತ್ತು ಬ್ಯಾಸತ್ತು ನಾ ಕುಂತು ಹೊರಗಾದೆ, ರಾಮಪುರ ಬಕ್ಕಪ್ಪ. ಇದು ಒಂದು ತತ್ವಪದವಾಗಿದೆ.
ಎರಡನೆಯದು ಜ್ವಾಲೆಯ ವೃತ್ತಾಂತ, ಲಕ್ಷ್ಮೀಶ. ಇದು ಒಂದು ನಡುಗನ್ನಡ ಕಾವ್ಯವಾಗಿದೆ. ಮೂರನೆಯದು ಕಾಲದ ಸೆರೆ, ದಬಾ ಕುಲಕರ್ಣಿ. ಇದು ಒಂದು ಲಲಿತ ಪ್ರಬಂಧ ಆಗಿದೆ. ನಾಲ್ಕನೆಯದು ಹುಡುಗನ ಸಾಹಸ, ಡಾಕ್ಟರ್ ಬೋರೇಗೌಡ ಚಿಕ್ಕಮರಳಿ. ಇದು ಒಂದು ಜನಪದ ಕಥೆ ಆಗಿದೆ. ಘಟಕ 3ರಲ್ಲಿ ಒಟ್ಟು 2 ಪದ್ಯಪಾಠಗಳನ್ನು, 2 ಗದ್ಯಪಾಠಗಳನ್ನು ನೀಡಲಾಗಿದೆ. ಘಟಕ 4ರಲ್ಲಿ ಜೀವನ ಚರಿತ್ರೆ ಜ್ಯೋತಿಬಾ ಫುಲೆ, ಲೇಖಕರು ಡಾಕ್ಟರ್ HS Anupama. ಇಲ್ಲಿ ಜ್ಯೋತಿಬಾ ಫುಲೆ ಅವರ ಜೀವನ ಚರಿತ್ರೆಯನ್ನು ನೀಡಲಾಗಿದೆ. ಒಟ್ಟಾರೆಯಾಗಿ BBA 3ನೇ ಸೆಮಿಸ್ಟರ್ನಲ್ಲಿ 6 ಪದ್ಯಪಾಠಗಳು, 6 ಗದ್ಯಪಾಠಗಳು, 1 ಜೀವನ ಚರಿತ್ರೆಯನ್ನು ನೀಡಲಾಗಿದೆ.